ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸ್ವಲ್ಪ ದಿನಗಳಿಂದ ಲಾಗ್ ಹಾಕೋದನ್ನು ಬಿಟ್ಬಿಟ್ಟಿದ್ದೆ. ಕೆಲವರೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ, ಯಾಕೆ ಆ ಚಾನಲಲ್ಲಿ ವಿಡಿಯೋ ಹಾಕ್ತಾ ಇಲ್ಲ ಅಂತ ಹೇಳಿ. ಸ್ವಲ್ಪ ಗಡಿಬಿಡಿ ಇತ್ತು, ಆ ಕಡೆ ಈ ಕಡೆ ಓಡಾಟ ಕೂಡ ಇತ್ತು, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಗುರುವಾರದ ದಿನ ನಾನು ಹೇಗಿದ್ರೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇ ಹೇಳ್ತೀನಲ್ವ, ಹಾಗಾಗಿ ಈ ದಿನದಿಂದನೇ ನನ್ನ ಲಾಗನ್ನು ಮತ್ತೆ ಶುರು ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಬೇಗ ಏಳೋದು ಆರೋಗ್ಯಕ್ಕೂ ಉತ್ತಮ, ಮನೆಗೂ ಕೂಡ ಸಮೃದ್ಧಿ ತರುತ್ತೆ ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ಪ್ರಕಾರ ನಾನು ದಿನನಿತ್ಯ ಆದಷ್ಟು ಬೇಗನೆ ಹೇಳ್ತೀನಿ. ಹಾಗೆ ಕೆಲಸಗಳು ಕೂಡ ಬೇಗ ಬೇಗನೆ ಆಗುತ್ತೆ, ನಮಗಾಗಿ ಒಂದು ಸ್ವಲ್ಪ ಸಮಯ ಕೊಟ್ಕೊಳ್ಳೋಕ್ಕೂ ಸಮಯ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿ ಇವತ್ತಿನ ದಿನವನ್ನು ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದನೇ ಶುರು ಮಾಡಿದ್ದೀನಿ. ಬೇಗನೆ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು, ನನ್ನ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು, ಪೂಜೆಗೆ ತಯಾರಿ ಮಾಡಿಕೊಂಡು ಅಂಗಳಕ್ಕೆ ನೀರು ಹಾಕಿ ರಂಗೋಲಿಯನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ 6 ಗಂಟೆ ಒಳಗೆ ನಾನು ಪೂಜೆ ಮುಗಿಸ್ಬಿಡ್ತೀನಿ. ಸಚ್ಚರಿತ್ರೆನೂ ಓದ್ತೀನಿ, ಹಾಗೆ ಭಗವದ್ಗೀತೆನೂ ಓದ್ತೀನಿ. ಎಲ್ಲ ರೀತಿಲೂ ಮಂತ್ರ ಪಠಣ ಎಲ್ಲ ಮುಗಿಸಿದ ನಂತರ ನನಗೆ ಇನ್ನೂ ಸ್ವಲ್ಪ ಸಮಯ ಇರುತ್ತೆ. ಬೆಳಗ್ಗೆನೇ 6 ಗಂಟೆಗೆ ತಿಂಡಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟೊತ್ತಿಗೆ ಯಾರು ತಿಂತಾರೆ ಅಲ್ವಾ. ಹಾಗಾಗಿ ನಾನು ವಾಕ್ ಕೂಡ ಹೋಗ್ತೀನಿ ಸ್ನೇಹಿತರೆ. ಅಲ್ಲಿ ಏನೋ ಒಂಥರ ನಂಗೆ ತುಂಬ ಖುಷಿ ಆಗುತ್ತೆ. ಆ ಕೆರೆ ಆಗಿರ್ಬೋದು, ಆ ಕೆರೆ ದಂಡೆಯಲ್ಲಿರುವ ಪಕ್ಷಿಗಳು, ಸೂರ್ಯ ಉದಯ ಆಗೋದು, ಅದನ್ನೆಲ್ಲ ನೋಡಿದ್ರೆ ಮನಸ್ಸಿಗೆ ಏನೋ ಒಂದು ರೀತಿಯ ಖುಷಿ ಆಗುತ್ತೆ, ಸಮಾಧಾನ ಸಿಗುತ್ತೆ. ಜೀವನ ಅಂದರೆ ಇಷ್ಟೇನಾ ಅನ್ನೋರಿಗೂ ಒಂದು ಉತ್ಸಾಹ ಮೂಡುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಒಂದು ವಾಕ್ ಅಂತೂ ಹೋಗೇ ಹೋಗ್ತೀನಿ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ನನ್ನ ದಿನನಿತ್ಯದ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನಾಗಲಿ, ಪಾರ್ಕಿಗೆ ವಾಕ್ ಹೋಗೋದನ್ನು ಕೂಡ ನಾನು ತೋರಿಸಿದ್ದೀನಿ. ಹಾಗೆ ನಾನು ಬೆಳಗ್ಗೆ ಪೂಜೆ ಮಾಡ್ಕೊಳ್ತಾ ಮಾಡ್ಕೊಳ್ತೇನೆ ದೇವರಿಗೆ ನೈವೇದ್ಯವನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬಾಬಾರವರಿಗೆ ಅಭಿಷೇಕ, ವಿಶೇಷವಾದ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನನ್ನ ಶ್ರೀ ಚಾನಲಲ್ಲಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಪೂಜೆಯನ್ನು ಹೇಗೆ ಮಾಡ್ಕೊಳ್ಬೇಕು, ಹೂವಿನ ಪ್ರಸಾದ ಆಗಿರೋದು, ಪ್ರತಿಯೊಂದರ ಬಗ್ಗೆ ನಾನು ನನ್ನ ಶ್ರೀ ಚಾನಲಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಸಂಕ್ಷಿಪ್ತವಾಗಿ ತೋರಿಸಿದ್ದೀನಿ. ಹಾಗೆ ಮನೆಯಲ್ಲಿ ಪೂಜೆ ಮುಗಿಸಿ ನಾನು ವಾಕ್ ಕೂಡ ಬಂದೆ. ಅಲ್ಲಿ ನೋಡಿ ಕೆರೆ ಹತ್ರ ಆ ಸೂರ್ಯ ಉದಯ ಆಗತ್ತಲ್ಲ, ಅದನ್ನು ನೋಡೋದೇ ನನಗೆ ತುಂಬ ಖುಷಿ ಆಗತ್ತೆ. ನನಗೆ ಸೂರ್ಯ ದೇವರು ಅಂದರೂ ಕೂಡ ತುಂಬ ಇಷ್ಟ ಸ್ನೇಹಿತರೆ. ಕಣ್ಣಿಗೆ ಕಾಣೋ ದೇವರುಗಳಲ್ಲಿ ಸೂರ್ಯ ದೇವರು ಪ್ರತ್ಯಕ್ಷ ದೇವರಾಗಿದ್ದಾರೆ. ಹಾಗಾಗಿ ಅವರ ಉದಯವನ್ನು ನೋಡೋದೇ ನನಗೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಾಕಿಂದ ಬಂದೆ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಎದ್ದು ಮಕ್ಕಳಿಗೆಲ್ಲ ಎಬ್ಬಿಸಿ ಸ್ನಾನ ಮಾಡಿಸಿದ್ರು. ಅಷ್ಟೊತ್ತಿಗೆ ನಾನು ಬಂದೋಳೆ ತಿಂಡಿಗೆ ಎಲ್ಲ ತಯಾರಿ ಮಾಡಿಕೊಂಡೆ. ಇವತ್ತು ದಿನ ನಾನು ತರಕಾರಿ ಎಲ್ಲ ಸೊಪ್ಪು ತರಕಾರಿಯನ್ನು ಬಳಸಿ, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಹಾಗೆ ರವೆಯನ್ನು ಬಳಸಿ ಯಾವ ರೀತಿ ಎಣ್ಣೆ ರೊಟ್ಟಿಯನ್ನು ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನಾವು ಈ ರೀತಿಯಾಗಿ ಒಂದು ತಿಂಡಿಯನ್ನು ಮಾಡ್ಕೊಂಡು ತಿಂದರೆ ಬಹಳ ಆರೋಗ್ಯ ಸಮೃದ್ಧವಾಗಿರುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಕೂದಲಿಗೂ ಕೂಡ ಒಳ್ಳೆಯದು, ಸ್ಕಿನ್ಗೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಬೆಳಗಿನ ಆಹಾರ ಬಹಳ ಹೆಲ್ದಿಯಾಗಿರಬೇಕು. ಕ್ಯಾರೆಟು, ಬೀಟ್ರೂಟು, ಹಾಗೆ ಸೌತೆಕಾಯಿ ತುರಿ, ಹಾಗೆ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿ ನಂತರ ನಾನು ನೆನೆಸಿರುವ ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸನ್ನು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊವನ್ನು ಕೂಡ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೇ ಥರ ತಿಂಡಿ ತಿಂದು ಬೇಜಾರಾಗಿರುತ್ತಲ್ವ, ಹಾಗಾಗಿ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ಅದು ಹೆಲ್ದಿಯಾಗಿ ಕೂಡ ಇರುತ್ತೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ಬೇಕು. ಕರಿಬೇವು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ತಲೆ ಕೂದಲಿನ ಆರೋಗ್ಯಕ್ಕಾಗಿರ್ಬೋದು, ಕಣ್ಣಿನ ಆರೋಗ್ಯಕ್ಕಾಗಿರ್ಬೋದು ತುಂಬ ಒಳ್ಳೆಯದು.
ನಾವು ತೂಕ ಇಳಿಸ್ಬೇಕು ಅಂತ ಇದ್ದೀವಿ ಅಂದರೆ ನಾವು ಈ ರೀತಿ ರೊಟ್ಟಿಯನ್ನು ಬೆಳಗ್ಗೆ ಆದರೂ ಆಯಿತು, ಇಲ್ಲವೇ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ರೊಟ್ಟಿಯನ್ನು ಮಾಡಿಕೊಂಡು ತಿನ್ನೋ ಅಭ್ಯಾಸವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆದಷ್ಟು ಬೇಗನೆ ನಮ್ಮ ತೂಕನೂ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆ ಉಂಟಾಗದೆ ನಾವು ತೂಕವನ್ನು ಆರಾಮಾಗಿ ಹೆಲ್ದಿಯಾಗಿ ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ಬೆಳಗ್ಗೆ ಬೇಗ ಏಳೋದ್ರಿಂದ ನಾವು ಆರಾಮಾಗಿ ಪೂಜೆನೂ ಮಾಡ್ಬೋದು, ಹಾಗೆ ನಮಗೆ ನಾವು ಸ್ವಲ್ಪ ಸಮಯ ಕೊಟ್ಕೊಳ್ಳಿಕ್ಕೂ ಸಮಯ ಸಿಗುತ್ತೆ ಸ್ನೇಹಿತರೆ. ಹಾಗೆ ಮನೆ ಕೆಲಸಗಳೆಲ್ಲ ನಾವು ಅಂದ್ಕೊಂಡ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ. ಇದರಿಂದ ನಮ್ಮ ಮನಸ್ಸಿಗೂ ಕೂಡ ಸಮಾಧಾನವಾಗಿರುತ್ತೆ ಸ್ನೇಹಿತರೆ. ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮತ್ತು ರವೆಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಮಗೆ ಸ್ವಲ್ಪ ನೀರನ್ನು ಬೆರೆಸಿ ನಾವು ಇದನ್ನು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ಕ್ಯಾರೆಟಲ್ಲಿ ಮತ್ತು ಬೀಟ್ರೋಟಲ್ಲಿ ನೀರಿನ ಅಂಶ ಇರುತ್ತಲ್ಲ ಸೊಪ್ಪಿನಲ್ಲಿ, ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಹದವಾಗಿ ಅದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತುಂಬ ತೆಳುವಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮಗೆ ತಿಳಿದಿರೋ ವಿಚಾರನ ಹೇಳಬೇಕು ಅಂದಾಗ ನಮಗೆ ತುಂಬ ಖುಷಿನೂ ಇರುತ್ತೆ, ಅದರಲ್ಲಿ ಏನೂ ಅಡೆತಡೆ ಬರೋದಿಲ್ಲ. ಅದೇ ಈ ಲಾಗೆಲ್ಲ ಮಾಡೋದು ನನಗೆ ಹೊಸದು, ಹೇಗೆ ಮಾತಾಡಬೇಕು ಹೇಗೆ ತೋರಿಸ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಆದರೂ ನನ್ನ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಯಾವ ರೀತಿ ವೀಡಿಯೋಗಳನ್ನು ಬೇಕು, ಯಾವ ರೀತಿ ಮಾಹಿತಿಗಳನ್ನು ಬೇಕು ಅಂತ ಹೇಳಿ ಕೇಳಿದರೆ ಖಂಡಿತವಾಗಿ ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಎಲ್ಲದನ್ನೂ ಪರಿಪೂರ್ಣವಾಗಿ ಕಲಿತೋರು ಯಾರೂ ಇಲ್ಲ. ನಿಮ್ಮಿಂದ ನಾವು ಕಲಿತೀವಿ, ನಮ್ಮಿಂದ ನೀವು ಕಲಿತೀವಿ. ಒಬ್ರಿಗೊಬ್ರು ಆಸರಿಯಾಗಿ ಬದುಕೋದೇ ಈ ಭಗವಂತನ ಸೃಷ್ಟಿಯಲ್ಲಿ ಒಂದು ಅದ್ಭುತ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾನಿವತ್ತು ಈ ತಾಳಿಪಿಟ್ಟನ್ನು ಬಾಳೆ ಎಲೆಯಲ್ಲಿ ತಟ್ತಾ ಇದ್ದೀನಿ. ಹಾಗಾಗಿ ಒಂದು ಬಾಳೆ ಎಲೆಯನ್ನು ಕಟ್ ಮಾಡ್ಕೊಂಡು ಬಂದೆ ಸ್ನೇಹಿತರೆ. ನೀವು ಬೇಕಾದರೆ ಒಂದು ಕಾಟನ್ ಬಟ್ಟೆ ಮೇಲೆ ತಟ್ಕೊಳ್ಬೋದು, ಇಲ್ಲ ಸೀಟ್ ಬರುತ್ತಲ್ಲ ಪ್ಲಾಸ್ಟಿಕ್ ಸೀಟ್, ಅದರಲ್ಲೂ ಕೂಡ ತಟ್ಕೊಳ್ಬೋದು. ನಾನು ಯಾವಾಗೂ ಬಾಳೆ ಎಲೆಯಲ್ಲೇ ತಟ್ಟೋದು. ನನ್ನ ಸಾಕಷ್ಟು ವೀಡಿಯೋಗಳನ್ನು ನೀವು ನೋಡಿದಿರಲ್ಲ, ಅದರಲ್ಲೆಲ್ಲ ನಾನು ಬಾಳೆ ಎಲೆಯಲ್ಲೇ ತಟ್ಟೋದು. ಹೋಳಿಗೆ ಕೂಡ ನಾನು ಬಾಳೆ ಎಲೆಯಲ್ಲೇ ತಟ್ಟೋದು ಸ್ನೇಹಿತರೆ. ಹಾಗಾಗಿ ನಾನು ಬಾಳೆ ಎಲೆಯಲ್ಲೇ ತಟ್ಟಿ ತಟ್ಟಿ ಅಭ್ಯಾಸ ಆಗಿರೋದ್ರಿಂದ ಅದರಲ್ಲೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಂಚಿನ ಮೇಲೆ ಡೈರೆಕ್ಟಾಗಿ ತಟ್ತೀವಿ ಅಂದರೆ ಏನಾಗುತ್ತೆ ಅಂದರೆ ಹಂಚು ಬಿಸಿಯಾಗಿರುತ್ತಲ್ವ, ಅದು ಎದ್ದೆದ್ದು ಕೈಗೆ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ತಟ್ಕೊಂಡು ನಾವು ಹಂಚ ಮೇಲೆ ಬೇಯಿಸೋದ್ರಿಂದ ನಮಗೆ ಈಸಿ ಆಗುತ್ತೆ, ಮಾಡಲಿಕ್ಕೆ ಕಷ್ಟ ಅಂತೇಳಿ ಅನಿಸೋದಿಲ್ಲ ಸ್ನೇಹಿತರೆ. ಹಾಗೆ ನಾವು ಎಷ್ಟು ತೆಳುಗ್ ಬೇಕಾದರೆ ತಟ್ಕೊಳ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನಾನು ಆದಷ್ಟು ಕೊಬ್ಬರಿ ಎಣ್ಣೆಯನ್ನೇ ಬಳಸೋದು ಅಂತೇಳಿ ತೋರಿಸಿದ್ದೀನಿ ಸ್ನೇಹಿತರೆ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ, ತುಪ್ಪ, ಹಾಗೆ ಒಳ್ಳೆಣ್ಣೆ ಕೂಡ ಬಳಸ್ಕೊಳ್ಬೋದು, ನಿಮ್ಮ ನಿಮ್ಮ ಅನುಕೂಲ. ಹಾಗೆ ಈ ಬಾಳೆ ಎಲೆಯನ್ನು ನಾವು ಬಿಸಿ ತವಾ ಮೇಲೆ ಹಾಕಿದ ನಂತರ ತಕ್ಷಣವೇ ತೆಗಿಬಾರ್ದು, ಒಂದು ಸೆಕೆಂಡ್ ಬಿಟ್ಟು ನಂತರ ನಾವು ಅದನ್ನು ನಿಧಾನವಾಗಿ ತೆಗಿತಾ ಬಂದರೆ ನೋಡಿ ಈ ರೀತಿ ಪರ್ಫೆಕ್ಟಾಗಿ ರೊಟ್ಟಿ ಬರುತ್ತೆ. ಬಾಳೆ ಎಲೆಯ ವಿಶೇಷ ಗುಣಗಳು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಆದಷ್ಟು ಬಾಳೆ ಎಲೆಯಲ್ಲಿ ಇದ್ದರೆ ತಟ್ಕೊಳ್ಳಿ. ಈ ರೀತಿ ಮಧ್ಯೆ ಮಧ್ಯೆ ಒಂದು ಚಿಕ್ಕ ಹೋಲ್ ಮಾಡ್ಕೊಳ್ಳೋದ್ರಿಂದ ಅದರೊಳಗೆ ನಾವು ಎಣ್ಣೆ ಹಾಕಿದರೆ ಇನ್ನೂ ಚೆನ್ನಾಗಿ ಬೇಯುತ್ತೆ ಸ್ನೇಹಿತರೆ. ಹಾಗಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಹಂಚಲ್ಲಿ ಬೇಯಲಿಕ್ಕೆ ಇಟ್ಕೊಂಡು ಮತ್ತೊಂದು ತಟ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಬೇಗ ಬೇಗ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆ ಯಾವುದೇ ರೀತಿ ಕಷ್ಟ ಅಂತೇಳಿ ಅನಿಸೋದೇ ಇಲ್ಲ. ಮಾಮೂಲಿಯಾಗಿ ರೊಟ್ಟಿಯನ್ನು ಮಾಡ್ಕೊಳ್ತೀವಿ, ಅದ್ರ ಜೊತೆಗೆ ಈ ರೀತಿ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಕಾಳು ಆಗಿರ್ಬೋದು ಹಾಕಿ ನಾವು ಮಾಡ್ಕೊಳ್ಳೋದ್ರಿಂದ ಅದು ಹೆಲ್ದಿಯಾಗಿರುತ್ತೆ, ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಮತ್ತೆ ಇದು ಶುಗರ್ ಇದ್ದರೂ ತಿನ್ಬೋದು, BP ಇದ್ದರೂ ತಿನ್ಬೋದು, ನಾರ್ಮಲ್ ಆಗಿರೋರು ತಿನ್ಬೋದು, ಎಲ್ಲರ ಆರೋಗ್ಯಕ್ಕೂ ಇದು ಒಳ್ಳೆಯದಾಗತ್ತೆ. ಹಾಗಾಗಿ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಮನೇಲಿ ಎಲ್ಲರಿಗೂ ಬೇರೆ ಬೇರೆ ತಿಂಡಿ ಮಾಡಬೇಕಾಗತ್ತೆ. ಒಂದೊಂದು ಸರಿ ಶುಗರ್ ಇದ್ದವರು ಇರ್ತಾರೆ. ಹಾಗಾಗಿ ಅಂಥವರಿಗೆ ನಾವು ಒಟ್ಟಿಗೆ ನಾವು ಎಲ್ಲರೂ ಸೇರಿ ಬೆಳಗ್ಗೆ ಈ ರೀತಿ ತಿಂಡಿಯನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು, ಅವರಿಗೂ ಒಳ್ಳೆಯದು. ಅವರಿಗೂ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ ಅಲ್ವಾ? ಹಾಗೆ ತೂಕ ಕೂಡ ಆರಾಮಾಗಿ ಕಡಿಮೆ ಮಾಡ್ಬೋದು. ವಾರದಲ್ಲಿ ಒಂದು 4-5 ದಿನ ನಾವು ರಾತ್ರಿ ಒಂದೊಂದು ರೊಟ್ಟಿನ ಈ ರೀತಿ ಮಾಡ್ಕೊಂಡು ತಿಂತಾ ಬಂದರೆ ಖಂಡಿತವಾಗಿಯೂ ನಮ್ಮ ತೂಕ ಆದಷ್ಟು ಬೇಗ ಹೆಲ್ದಿಯಾಗಿ ಇಳಿಯುತ್ತೆ ಸ್ನೇಹಿತರೆ. ಈ ರೊಟ್ಟಿ ಮಾಡಿದ ರೀತಿ, ರೊಟ್ಟಿಗೆ ಹಾಕಿರೋ ಪದಾರ್ಥಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಮನೆಯಲ್ಲಿ ನಾವು ಅಡುಗೆ ಮಾಡಬೇಕಾದ್ರೆ ಯಾವತ್ತೂ ಕಿರಿಕಿರಿ ಅಂತೇಳಿ ಅಂದ್ಕೊಂಡು ಮಾಡಬಾರ್ದು. ದಿನ ಇದ್ದಿದ್ದೇ ಗೋಳು ಅನ್ನೋಂಗೆ ಅನ್ನಲೇಬಾರ್ದು ಸ್ನೇಹಿತರೆ. ಯಾಕಂದರೆ ನಾವು ಮಾಡುವ ಆಹಾರ ಆ ಶಬ್ದಗಳನ್ನು ಆಲಿಸುತ್ತಂತೆ. ನಾವು ಆಡುವ ಪ್ರತಿ ಶಬ್ದಗಳು ಕೂಡ ಒಂದು ತರಂಗಗಳನ್ನು ಬಿಡುಗಡೆ ಮಾಡ್ತವೆ. ಹಾಗಾಗಿ ನಾವೇನು ಅಂದ್ಕೊಳ್ತಾ ಮಾಡ್ತೀವೋ ಅದಕ್ಕೆ ಒಂದು ವೈಬ್ರೇಷನ್ ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಅದು ತಿನ್ನುವವರ ದೇಹದ ಮೇಲೆ ಪರಿಣಾಮ, ಮನಸ್ಸಿನ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಹಾಗಾಗಿ ನಾವು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಗೊಣಗಾಡ್ತಾ ಅಡುಗೆ ಮಾಡಬಾರ್ದು. ಆದಷ್ಟು ಮನಸ್ಸಲ್ಲಿ ಎಷ್ಟೇ ಒತ್ತಡ ಇದ್ದರೂ, ನಿರಾಸೆಗಳಿದ್ದರೂ, ಚಿಂತೆಗಳಿದ್ದರೂ ನಾವು ಅಡುಗೆ ಮಾಡಬೇಕಾದ್ರೆ ದೇವರನ್ನು ಸ್ಮರಣೆ ಮಾಡಿಕೊಂಡು ಸಂತೋಷದಿಂದನೇ ಅಡುಗೆ ಮಾಡಬೇಕು. ಯಾಕಂದರೆ ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂತೇಳಿ ಯಾವಾಗಲೂ ಬಯಸ್ತೀವಿ ಅಂದಮೇಲೆ ಅಡುಗೆ ಮಾಡಬೇಕಾದ್ರೆ ನಮ್ಮ ಮಕ್ಕಳು ತಿಂತಾರೆ, ನಮ್ಮ ಗಂಡ ತಿಂತಾರೆ, ನಮ್ಮ ಪರಿವಾರದವರೆಲ್ಲರೂ ತಿಂತಾರೆ ಅಂತ ಹೇಳಿ ನಾವು ಅಂದ್ಕೊಂಡು ಕಾಳಜಿಯಿಂದ ಅಡುಗೆ ಮಾಡ್ತೀವಲ್ವ, ಅವರ ಆರೋಗ್ಯದ ದೃಷ್ಟಿಯಿಂದ ನಾವು ಅಡುಗೆ ಮಾಡ್ತೀವಿ ಅಂದರೆ ಹಾಗೆ ನಮ್ಮ ಅಡುಗೆಯಲ್ಲಿ ಕೂಡ ನಮ್ಮ ಪ್ರೀತಿ, ಕಾಳಜಿ ಮತ್ತು ನಮ್ಮ ಆಶೀರ್ವಾದ ಕೂಡ ಬೆರ್ತಿದ್ದಾಗ ಖಂಡಿತವಾಗಿಯೂ ಅದನ್ನು ತಿಂದವರ ಮನಸ್ಸು ಉಲ್ಲಾಸದಿಂದ ಇರುತ್ತೆ. ಹಾಗೆ ಯಾವುದೇ ರೀತಿ ಒತ್ತಡ ಇರೋದಿಲ್ಲ. ಹಾಗೆ ಅವ್ರು ಏನು ಅಂದ್ಕೊಂಡ್ರು ಅದನ್ನು ಸಾಧನೆ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ನಮಗೂ ಕೂಡ ಸಂತೋಷ ಆಗುತ್ತೆ, ಅವ್ರಿಗೂ ಕೂಡ ಸಂತೋಷ ಆಗುತ್ತೆ. ಹೋದಲ್ಲಿ ಬಂದಲ್ಲಿ ಅವ್ರಿಗೂ ಕೂಡ ಒಂದು ಒಳ್ಳೆಯ ಬೆಲೆ ಸಿಗುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ಬೋದು ಅಡುಗೆಗೂ ಈ ವಿಚಾರಕ್ಕೂ ಸಂಬಂಧ ಇದೆಯಾ ಅಂತೇಳಿ. ಖಂಡಿತ ಇದೆ ಸ್ನೇಹಿತರೆ. ಯಾಕಂದರೆ ನಾವು ಏನು ಅಂದ್ಕೊಳ್ತೀವೋ ಅದು ನಡೆದೇ ನಡೆಯುತ್ತೆ. ನಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸಿಕೊಡುತ್ತೆ. ಹಾಗಾಗಿ ಯಾವಾಗಲೂ ನಾವು ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಹೇಳ್ತಾ ಇದ್ದರೆ ಖಂಡಿತ ಅದೇ ಆಗ್ತದೆ ಸ್ನೇಹಿತರೆ. ನಾವು ಕೆಟ್ಟದಾಗತ್ತೆ ಕೆಟ್ಟದಾಗತ್ತೆ ಅಂದರೆ ಅದು ಒಂದೊಂದ್ಸರಿ ಕೆಟ್ಟದಾಗೇ ಬಿಡುತ್ತೆ. ಹಾಗೆ ಸ್ನೇಹಿತರೆ, ನಾವು ಏನು ಅಂದ್ಕೊಳ್ತೀವೋ, ನಾವು ಏನು ಮಾತಾಡ್ತೀವೋ, ನಾವು ಮನಸ್ಸಲ್ಲಿ ಏನು ಬಯಸ್ತೀವೋ ಅದು ಖಂಡಿತ ಒಂದು ತರಂಗಗಳನ್ನು ಬಿಡುಗಡೆ ಮಾಡುತ್ತೆ. ಅದರ ಪ್ರಕಾರ ನಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಖುಷಿ ಖುಷಿಯಾಗಿ ಮಾಡಬೇಕು. ಅಡುಗೆ ಅಂತಲ್ಲ, ಯಾವ ಕೆಲಸ ಮಾಡಬೇಕಾದ್ರೂ ಶ್ರದ್ಧೆಯಿಂದ ಸಂತೋಷವಾಗಿ ಮಾಡಬೇಕು. ಪ್ರಾಮಾಣಿಕ ಪ್ರಯತ್ನ ನಮ್ಮದಾದರೆ ಅದಕ್ಕೆ ತಕ್ಕ ಫಲ ಆ ಭಗವಂತ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಅಂದರೆ ಖಂಡಿತವಾಗಿಯೂ ಹೇಳಿ ಸ್ನೇಹಿತರೆ. ಹೊಸದಾಗಿ ಶುರು ಮಾಡಿದ್ದೀನಲ್ವಾ, ಸ್ವಲ್ಪ ನನಗೂ ಕೂಡ ಕಲಿಯೋದಿದ್ದೇ ಇರುತ್ತೆ. ನಮಸ್ತೆ ಸ್ನೇಹಿತರೆ.